ಆಶ್ರಮವಾಸಿಗಳ ನಿರ್ವಿಘ್ನವಾದ ಕ್ರಿಯೆಯನ್ನು ತಿಳಿಯಲು ನಾನು ಹಸ್ತಿನಾಪುರದಿಂದ ಹೊರಟು ಈ ಧರ್ಮಾರಣ್ಯಕ್ಕೆ ಬಂದದ್ದಾಯಿತು. ಆಹಾ, ಈ ವನವು ಎಷ್ಟೊಂದು ಮನಮೋಹಕವಾಗಿರುವುದು. ಈ ವನವನ್ನು ವರ್ಣಿಸಲು ನನ್ನಲ್ಲಿ ಪದಗಳೇ ಇಲ್ಲವಲ್ಲ. ಎಂತೂ ನಾಂ ಬಣ್ಣಿಪೆ ನೀವನ ಕಾಂತಾರದವ ಎಂತೂ ನಾಂ ಬಣ್ಣಿಪೆ ನೀವನ. ಸ್ವಾಂತಕ್ಕೆ ಸುಸ್ವಾಂತವೀಯುತ ಸ್ವಾಂತಕ್ಕೆ ಸುಸ್ವಾಂತವೀಯುತ ಕಾಂತಿಯಿಂತಲಿ ಕೂಡಿ ಮೆರೆವುದ ಎಂತೂ ನಾಂ ಬನ್ನಿಪೆ ನೀವನ ಕಾಂತಾರದವ ಎಂತೂ ನಾಂ ಬನ್ನಿಪೆ ನೀವನ. ಆಹಾ, ಎಂತಹ ಸುಂದರವಾದ ವನವಿದು! ಈ ವನವನ್ನು ಬಣ್ಣಿಸಲು ನನ್ನಲ್ಲಿ ಪದಗಳೇ ಇಲ್ಲವಲ್ಲ. ಆಕಾಶವನ್ನು ಚುಂಬಿಸಲೆಂಬಂತೆ ಬೆಳೆದಿರುವ ಮರಗಿಡಗಳು, ಸುಯ್ ಎಂದು ಬೀಸುವ ಮರುತಗಳು, ಹಕ್ಕಿಗಳ ಕಲರವ, ವನ್ಯ ಮೃಗಗಳ ಘರ್ಜನೆ, ಅಬ್ಬಾ, ಇವೆಲ್ಲವನ್ನು ನೋಡುತ್ತಿದ್ದರೆ ಈ ವನ ಪ್ರದೇಶವು ಸ್ವರ್ಗ ಸದೃಶ್ಯವೇ ಸರಿ. ಆಹಾ, ಅದೇನು ಅಲ್ಲಿ ಅದಾವುದೋ ನದಿಯು ಹರಿಯುವಂತೆ ತೋರುತ್ತಿರುವುದು. ನಾನು ಅಲ್ಲಿ ಹೋಗಿ ನೋಡುವೆನು. ಇದೇನು, ಈ ನದಿಯ ಪಕ್ಕದಲ್ಲಿ ಆಶ್ರಮವೊಂದು ಕಾಣುತ್ತಿರುವುದಲ್ಲ. ಇರಲಿ, ನಾನು ಆಶ್ರಮವನ್ನು ಸಂಧಿಸುವೆನು. ಆಹಾ, ಎಂತಹ ಶಾಂತವಾದ ಆಶ್ರಮವಿದು. ಈ ಆಶ್ರಮಕ್ಕೆ ಬಂದ ಕೂಡಲೇ ನನ್ನ ಮೈ ಮನಸ್ಸುಗಳೆರಡು ಮುದಗೊಂಡವಲ್ಲ. ಇದೇನು, ಈ ಆಶ್ರಮವನ್ನು ಹೊಕ್ಕ ಕೂಡಲೇ ನನ್ನ ಬಲಗಣ್ಣು ಮತ್ತು ಬಲಭುಜಗಳೇಕೆ ಹೊಡೆದುಕೊಳ್ಳುತ್ತಿರುವುವು? ಓಹೋ, ಅಭಾವದೋ ಶುಭವಾಗುವುದೆಂದು ತೋರುತ್ತಿರುವುದು. ಈ ಆಶ್ರಮದಲ್ಲಿ ಅಭಾವ ಶುಭವಾಗುವುದು.
ಇದೇನು, ಈ ಆಶ್ರಮದ ದಕ್ಷಿಣ ದಿಕ್ಕಿನಲ್ಲಿ ತರುಣಿಯರ ಸಲ್ಲಾಪ ಕೇಳಿ ಬರುತ್ತಿರುವುದಲ್ಲ. ನಾನು ಅಲ್ಲಿ ಹೋಗಿ ನೋಡುವೆನು. ನಿಜ, ನಾನು ಶಸ್ತ್ರಾಸ್ತ್ರಗಳನ್ನು ಧರಿಸಿ ಆಶ್ರಮಕ್ಕೆ ಬರಬಾರದಿತ್ತು.
ಅಲ್ಲಿ ಇಡಬೇಕು, ಇಡ್ತೀರಾ? ಇಟ್ಬಿಡಿ, ಆಮೇಲೆ ಹೋಗ್ತೀನಿ ನಾನು.
ಈ ಶಸ್ತ್ರಾಸ್ತ್ರಗಳನ್ನು ಅಲ್ಲಿಯೇ ಇಟ್ಟು ಆಕೆಯು ಯಾರೆಂಬುದನ್ನು ನೋಡುವೆನು.
ಇರಿ ಇರಿ, ಅವ್ರು ಆ ಕಡೆ ಹೋಗ್ತಾರೆ. ಆ ಆ ಓ ಮಧುರ ಮಾದ ಮದ ಕೋಕಿಲ ಗಾನವ ಮುದದಿ ಆಲಿಸಲೆ ವಿದುವದನೆ, ಮಧುವ ಪೀರುತ ಮುದಾಳಿ ಕುಲವು ಮಧುರ ಗಾನ ಮಾಳ್ಪದು ಚತುರೆ. ಮಧುರ ಮಾದ ಮದ ಕೋಕಿಲ ಗಾನವ ಮುದದಿ ಆಲಿಸಲೆ ವಿದುವದನೆ, ನಲಿದು ಯೌವನದ ವಿಲಾಸ ಮದದಿ ನಾಟ್ಯ ಮಾಳ್ಪನ ವಿಲಂದವಿದು, ನೆರೆ ನೋಟ ಕಚ್ಚರಿಯ ಬೀರುವುದು, ನೆರೆ ನೋಟ ಕಚ್ಚರಿಯ ಬೀರುವುದು.
ಆಹಾ, ತಾಪಸಿ ಕನ್ಯೆ, ಇವಳಿಗೆ ಇಂತಹ ಸೌಂದರ್ಯ ಬಂದದ್ದಾದರೂ ಹೇಗೆ? ಆಶ್ರಮವಾಸಿಗಳಾದರೂ ನಿರೋಭರಣ ಸುಂದರಿಯರು. ಅವರಿಗೆ ಯಾವುದೇ ಹಾವ ಭಾವ ಭೋಗ ವಿಲಾಸಗಳಿರುವುದಿಲ್ಲ. ಇಂತಹವಳಿಗೆ ಇಂತಹ ಸೌಂದರ್ಯ ಬಂದುದಾದರೂ ಹೇಗೆ? ಇದೇನು, ಈಕೆಯ ಸೌಂದರ್ಯವನ್ನು ನೋಡುತ್ತಲೇ ಈ ನನ್ನ ಹೃದಯವು ಆಕೆಯಲ್ಲಿ ಸೇರಿ ಹೋಯಿತಲ್ಲ. ಈಕೆಯನ್ನು ಹೇಗೆ ಸಂಧಿಸಲಿ? ಇವಳನ್ನು ಹೇಗೆ ಮಾತನಾಡಿಸಲಿ? ಇರಲಿ, ಇವಳನ್ನು ಈ ವೃಕ್ಷದ ಮರೆಯಿಂದಲೇ ವೀಕ್ಷಿಸಿ ಆ ನಂತರ ನನ್ನ ಮನಸ್ಸಿನ ಅಭಿಪ್ರಾಯವನ್ನು ಈಕೆಗೆ ತಿಳಿಸುವೆನು.
ನನ್ನ ತಂದೆಯವರ ಆದೇಶದಂತೆ ಈ ಸಸಿಗಳಿಗೆ ನೀರೆರೆಯುವುದರಲ್ಲೇ ನನಗೆ ಸಂತೃಪ್ತಿ. ಆಹಾ, ಈ ಅರಳಿದ ಕುಸುಮವನ್ನು ನೋಡುತ್ತಿದ್ದರೆ ಹಾಗೆ ಆದರಿಸಬೇಕೆನಿಸುತ್ತದೆ. ಛೇ, ಇದೇನಿದು? ಈ ದೃಷ್ಟಭೃಂಗವು ನನ್ನ ಮುಖಕ್ಕೆ ಎರಗುತ್ತಿರುವುದಲ್ಲ. ಛೇ, ಅಯ್ಯೋ,
ಆಹಾ, ಈಕೆಯೊಡನೆ ಮಾತನಾಡಲು ಇದೇ ಸುಸಮಯಾದ ಸಮಯವೆಂದು ಕಾಣುತ್ತಿರುವುದು.
ಈ ದೃಷ್ಟಭೃಂಗವು ಸುಮ್ಮನಿರದು, ನನ್ನನ್ನೇ ಹಿಂಬಾಲಿಸಿ ಬರ್ತಾ ಬರೆದಿರುವುದು. ಏನು ಮಾಡುವುದು? ಅಯ್ಯೋ,
ಆಹಾ, ಅಂತಹ ಭಯಪಡುವ ಅಗತ್ಯವೇನೂ ಇಲ್ಲ. ನಮ್ಮನ್ನು ನೋಡಿದ ಕೂಡಲೇ ಆ ಭೃಂಗವು ಹೆದರಿ ಹಾರಿ ಹೋಯಿತು. ಇನ್ನು ನೀವು ಕಣ್ಣು ತೆರೆದು ನೋಡಬಹುದು.
ಈತನಾರು? ಈತನನ್ನು ನೋಡುತ್ತಿದ್ದರೆ ರಾಜನಂತೆ ಕಾಣುತ್ತಿರುವನು. ಈತನ ಸ್ಪರ್ಶದಿಂದ ನಾನು ಆಶ್ರಮಕ್ಕೆ ವಿರೋಧಿಯಾದ ವಿಕಾರಕ್ಕೆ ಒಳಗಾದೆನಲ್ಲ.
ಎಲೈ ಸುಂದರಿ, ನೀನು ಯಾರು? ಏತಕ್ಕಾಗಿ ಈ ಆಶ್ರಮದ ಎಳೆಯ ಸಸಿಗಳಿಗೆ ನೀರೆಯುತ್ತಾ ಈ ನಿನ್ನ ದೇಹವನ್ನು ದಂಡಿಸುತ್ತಿರುವೆ? ತಾವು ಯಾರೆಂದು ಹೇಳಬಹುದಲ್ಲ?
ನನ್ನ ಹೆಸರು ಶಾಕುಂತಲ ಎಂದು.
ಆಹಾ, ಏನು ಏನು, ನಿನ್ನ ಹೆಸರು ಶಾಕುಂತಲ ಎಂಬುದಾಗಿಯೇ? ಅಂದಾಗೆ ತಮ್ಮ ತಂದೆ ತಾಯಿಗಳ ಹೆಸರೇನು?
ನನ್ನ ತಂದೆಯವರು ಕಣ್ವ ಮಹರ್ಷಿಗಳು.
ಏನು ಏನು, ಈಕೆಯು ನೀವು ಕಣ್ಣು ಮಹರ್ಷಿಗಳ ಮಗಳೇ? ಅಂದರೆ ಈಕೆಯಾದರೋ ಬ್ರಾಹ್ಮಣ ಕನ್ಯೆ, ನಾನಾದರೋ ಕ್ಷತ್ರಿಯನು, ಕ್ಷತ್ರಿಯನಾದರೋ ಬ್ರಾಹ್ಮಣ ಕನ್ಯೆಯನ್ನು ವಿವಾಹವಾಗುವಂತಿಲ್ಲ. ಅಂದ ಮೇಲೆ ನನ್ನ ಮನಸ್ಸೇಕೆ ಈಕೆಯನ್ನು ಬಯಸಿತು? ಆಹಾ, ಈಕೆಯನ್ನು ಹೇಗೆ ನೋಡಿದರೂ ಈಕೆಯು ಕ್ಷತ್ರಿಯ ಕನ್ಯೆಯಂತೆ ಕಾಣುತ್ತಿಲ್ಲ. ಅಲ್ಲದೆ ಕುಲಪತಿಗಳಾದ ಕಣ್ವರು ಆಜನ್ಮ ಬ್ರಹ್ಮಚಾರಿಗಳೆಂದು ತಿಳಿದಿರುವೆ. ಅಂದ ಮೇಲೆ ಅವರು ಇವಳಿಗೆ ತಂದೆ ಎಂಬುದು ಹೇಗೆ? ಇರಲಿ, ಈಕೆಯಿಂದಲೇ ಆ ವಿಚಾರವನ್ನು ತಿಳಿದುಕೊಳ್ಳುವೆನು. ಎಲೈ ಸುಂದರಿ, ಕಣ್ಣು ಮಹರ್ಷಿಗಳಾದರೂ ಆ ಜನ್ಮ ಬ್ರಹ್ಮಚಾರಿಗಳೆಂದು ಕೇಳಿರುವೆ. ಅಂದ ಮೇಲೆ ನೀನು ಅವರಿಗೆ ಮಗಳೆಂಬುದು ಹೇಗೆ?
ನಾನು ವಿಶ್ವಾಮಿತ್ರ ಮೇನಕೆಯರ ಮಗಳು.
ಏನು ಏನು, ಮತ್ತೆ ಕಣ್ಣು ಮಹರ್ಷಿಗಳ ಮಗಳು ಎಂದು ಹೇಳಿದಿರಲ್ಲ?
ನಾನು ಅವರ ಸಾಕು ಮಗಳು.
ಅಂದರೆ ನೀನು ವಿಶ್ವಾಮಿತ್ರ ಮೇನಕೆಯರ ಮಗಳೇ? ವಿಶ್ವಾಮಿತ್ರ ಕುಶಿಕ ಕುಲದ ಕೌಶಿಕನೆಂಬ ಚಕ್ರವರ್ತಿ ತಾನು ವಶಿಷ್ಠರಂತೆಯೇ ಬ್ರಹ್ಮರ್ಷಿ ಆಗಬೇಕೆಂಬ ಸಂಕಲ್ಪದಿಂದ ಕ್ಷಾತ್ರ ಧರ್ಮವನ್ನು ತ್ಯಜಿಸಿ ಬ್ರಾಹ್ಮಣ ಧರ್ಮವನ್ನು ಸೇರಿದವನು. ಅಂದ ಮೇಲೆ ಈಕೆಯು ಕ್ಷತ್ರಿಯಳೇ ಆಗಿರುವಳು. ಈಗ ನನ್ನ ಮನಸ್ಸಿಗೆ ಮಹದಾನಂದವಾಯಿತು. ಈಕೆಯು ಮೇನಕೆಯ ಮಗಳಾದ್ದರಿಂದಲೇ ಈಕೆಗೆ ಎಷ್ಟೊಂದು ಸೌಂದರ್ಯ ಬಂದಿರೋದು. ಇಲ್ಲವಾದರೆ ಸಾಮಾನ್ಯ ಕನ್ಯೆಯರಿಂದಲೇ ಸಾಧ್ಯವಿತ್ತೆ? ಈ ಮಧುರಾಕೃತಿ.